ನಾನು ನಿಮ್ಮ ಲಕ್ಷ್ಮೀ ಬಿದರಿ. ಗಣರಾಜ್ಯೋತ್ಸವದ ಕುರಿತು ಉಪಯುಕ್ತವಾದ ಭಾಷಣವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಶ್ರೀಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ ಹಾಗೂ ನನ್ನ ಗುರುವೃಂದವೇ ಮತ್ತು ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ದೊರಕಿತು. ಆದರೆ ಆಡಳಿತ ಹೇಗೆ ನಡೆಸಬೇಕು ಎಂಬುದು ತಿಳಿದಿರಲಿಲ್ಲ. ಅದಕ್ಕೆ ನಮ್ಮ ರಾಷ್ಟ್ರ ನಾಯಕರು ಹಲವಾರು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಅದರಲ್ಲಿರುವ ಉತ್ತಮ ಜನಹಿತ ಜನಪರ ಅಂಶಗಳನ್ನು ಎರವಲು ಪಡೆದು ತಮ್ಮ ವಿಚಾರಗಳನ್ನು ಅಳವಡಿಸಿದ್ದಾರೆ. ಈ ಜಗತ್ತನ್ನು ಬೆಳಗಲು ಒಬ್ಬ ಸೂರ್ಯನಿರಬೇಕು. ಹಾಗೆ ಈ ದೇಶ ಸುವ್ಯವಸ್ಥೆಯಲ್ಲಿ ಮುನ್ನಡೆಯಲು ಸಂವಿಧಾನ ಇರಬೇಕೆಂದು ಅರಿತು ನಮ್ಮ ನಾಯಕರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಹಾಗೂ ಡಾಕ್ಟರ್ BR Ambedkar ಅವರನ್ನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಿಸಿದರು. ಜವಾಹರ್ಲಾಲ್ ನೆಹರು ಅವರು ಸಂವಿಧಾನಕ್ಕೆ ಪೂರ್ವ ಪೀಠಿಕೆಯನ್ನು ಬರೆದಿದ್ದಾರೆ. ಇದನ್ನು ಸಂವಿಧಾನದ ಒಡವೆ ಎಂದು ಕರೆದಿದ್ದಾರೆ. ಈ ಸಂವಿಧಾನವನ್ನು 1949 ನವೆಂಬರ್ 26ರಂದು ಅಂಗೀಕಾರಗೊಂಡಿತು. ಈ ಸಂವಿಧಾನ ರಚಿಸಲು 2 ವರ್ಷ 11 ತಿಂಗಳು 18 ದಿನ ತೆಗೆದುಕೊಂಡು 1950 ಜನವರಿ 26ರಂದು ಜಾರಿಗೆ ಬಂದಿತು. ಈ ಸಂವಿಧಾನವನ್ನು ಜನವರಿ 26ರಂದು ಜಾರಿಗೆ ತರಲು ಪ್ರಮುಖ ಕಾರಣವೇನೆಂದರೆ 1930 ಜನವರಿ 26ರಂದು ಭಾರತ ಪೂರ್ಣ ಸ್ವರಾಜ್ ಎಂದು ಘೋಷಣೆ ಕೂಗಿತ್ತು. ಅದರ ಸವಿನೆನಪಿಗಾಗಿ ಜನವರಿ 26ರಂದು ಈ ಸಂವಿಧಾನವನ್ನು ಜಾರಿಗೆ ತರಲಾಯಿತು. ನಮ್ಮ ಸಂವಿಧಾನ ಸಾಮಾನ್ಯ ಪ್ರಜೆಯಿಂದ ಹಿಡಿದು ದೇಶದ ಉನ್ನತ ಸ್ಥಾನಮಾನವಾದ ರಾಷ್ಟ್ರಪತಿಯವರೆಗೂ ಎಲ್ಲರಿಗೂ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳಿಸಿಕೊಟ್ಟಿದೆ. ಇಂದು ನಾವೆಲ್ಲರೂ ಅದರ ನೆರಳಿನಲ್ಲಿ ಬದುಕುತ್ತಿದ್ದೇವೆ. ನಮ್ಮ ದೇಶದ ಸಂವಿಧಾನ 448 ವಿಧಿಗಳು, 25 ಭಾಗಗಳು, 12 ಅನುಸೂಚಿಗಳನ್ನು ಹೊಂದಿದೆ. ಆದರೆ ಇಂಥ ಸಂವಿಧಾನವನ್ನು ಹೊಂದಿದ ನಮ್ಮ ದೇಶದಲ್ಲಿ ಇನ್ನೂ ಅನ್ಯಾಯ, ಭ್ರಷ್ಟಾಚಾರ, ಅತ್ಯಾಚಾರ ತಾಂಡವಾಡುತ್ತಿದೆ. ನಮ್ಮ ಕಾನೂನುಗಳು ಸಂವಿಧಾನದಲ್ಲಿದೆ ಹೊರತು ಇನ್ನೂ ಸಂಪೂರ್ಣವಾಗಿ ಸಮಾಜದಲ್ಲಿ ಕಾರ್ಯರೂಪಕ್ಕೆ ಬಂದಿಲ್ಲ.
ಸ್ತ್ರೀಯ ಮೇಲೆ ದೌರ್ಜನ್ಯ ಇನ್ನೂ ಇದೆ, ಅದು ಕೊನೆಗಾಣಲಿ. ಕಾನೂನುಗಳ ಹೊತ್ತಿಗೆಯ ಬೃಹತ್ ಭಂಡಾರವನ್ನು ನಮ್ಮೆಲ್ಲರಿಗೂ ನೀಡಿದಂತಹ ನಮ್ಮ ನಾಯಕರಿಗೆ ಅನಂತ ಅನಂತ ಅಭಿನಂದನೆಗಳು. ಈ ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ವೀಕ್ಷಕರೆಲ್ಲರಿಗೂ ಅಭಿನಂದನೆಗಳು.